ನರೇಗಾ ಕಾಮಗಾರಿ ಅಡಿಯಲ್ಲಿ ಹೆಣ್ಣು ಮಕ್ಕಳ ಮಗುವಿನ ನಿಮ್ಮ ಕೂಸಿನ ಜವಾಬ್ದಾರಿ ನಮ್ಮದಾಗಿರುತ್ತದೆ, ಇಒ ಲಕ್ಷ್ಮಣ್. ಹೇಗಪ್ಪ ಕೂಲಿ ಕೆಲಸಕ್ಕೆ ಹೋಗುವುದು ಎಂಬ ಚಿಂತೆ ಬಿಡಿ, ಕೂಸಿನ ಮನೆ ಬಿಡಿ, ಕೆಲಸಕ್ಕೆ ಹೋಗಿ ಎಂದು ತಾಲೂಕಾ ಪಂಚಾಯಿತಿ ಇಒ ಲಕ್ಷ್ಮಣ್ ಕಿವಿಮಾತು ಹೇಳಿದರು. ಇವರು ತಾಲೂಕಿನ ನರ ರಿಟೇಕ್ ನಗರ ರಂಗರೆ ಗ್ರಾಮ ಪಂಚಾಯಿತಿ ವತಿಯಿಂದ ಪ್ರಾರಂಭಿಸಿರುವ ಕೂಸಿನ ಮನೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾತನಾಡಿದರು. ನರೇಗಾ ಯೋಜನೆಯಡಿ ಕೂಲಿ ಕೆಲಸಕ್ಕೆ ಬರುವ ಕಾರ್ಮಿಕರ ಕಂದಮ್ಮಗಳ ಆರೈಕೆ ಕೂಸಿನ ಮನೆ ಆಸರೆಯಾಗಿದ್ದು, ಮಗುವಿಗೆ ಆಹಾರ, ಆರೋಗ್ಯ ಸೇರಿದಂತೆ ಲಾಲನೆ ಪಾಲನೆಯನ್ನ ಇಲ್ಲಿ ಮಾಡಲಾಗುತ್ತದೆ. ತಾವು ಕೆಲಸಕ್ಕೆ ಹೋದಾಗ ಪುಟ್ಟ ಕೂಸುಗಳನ್ನ ಸಾಕುವುದು ಹೇಗೆ ಎಂಬ ಚಿಂತೆ ನರೇಗಾ ಕಾರ್ಮಿಕರನ್ನ ಕಾಡುತ್ತದೆ. ಈ ಸಮಸ್ಯೆ ನಿವಾರಣೆಗೆ ಸರ್ಕಾರ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿಯೂ ಕೂಸಿನ ಮನೆ ಸ್ಥಾಪಿಸಿದ್ದು, ಇಲ್ಲಿ ಆರರಿಂದ ಮೂರು ವರ್ಷದೊಳಗಿನ ಮಕ್ಕಳನ್ನ ಆರೈಕೆ ಮಾಡಲಾಗುತ್ತದೆ. ಇಲ್ಲಿ ಆರೈಕೆ ಮಾಡುವವರು ಸಹ ನರೇಗಾ ಕೂಲಿ ಕಾರ್ಮಿಕರನ್ನೇ ಆಯ್ಕೆ ಮಾಡಲಾಗಿದೆ. ಅವರಿಗೆ ಯಾವುದೇ ವೇತನ ನೀಡುವುದಿಲ್ಲ. ನರೇಗಾ ಕೂಲಿ ಹಣವೇ ನೀಡಲಾಗುವುದು. ಅವರ ಮಾನವ ದಿನಗಳು ಮುಗಿದ ಮತ್ತೆ ಬೇರೆಯವರನ್ನ ಆಯ್ಕೆ ಮಾಡಲಾಗುವುದು. ಕೂಸಿನ ಮನೆಯಲ್ಲಿ ತೊಟ್ಟಿಲು, ಪೌಷ್ಟಿಕ ಆಹಾರ ನೀಡಲಾಗುವುದು. ಮಗುವಿಗೆ ಹಾಲುಣಿಸುವ ಪ್ರತ್ಯೇಕ ಕೊಠಡಿಯೂ ಸಹ ಇದೆ. ಕೂಲಿ ಕಾರ್ಮಿಕರು ನಿಮ್ಮ ಕಂದಮ್ಮಗಳನ್ನ ಕೂಸಿನ ಮನೆಗೆ ಬಿಟ್ಟು ಕೂಲಿ ಕೆಲಸಕ್ಕೆ ಹೋಗಿ ಎಂದು ತಿಳಿಸಿದರು. ಗ್ರಾಮ ಪಂಚಾಯಿತಿ ಪಿಡಿಒ ರಾಮಚಂದ್ರ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.